ಎಸ್, ಯಲಹಂಕದ ಕೋಗಿಲು ಲೇಔಟ್ ಅಲ್ಲಿ ಒತ್ತುವರಿ ತೆರವು ವಿಚಾರಕ್ಕೆ ಸಂಬಂಧಪಟ್ಟಂತೆ ಇದೀಗ ಬಿಗ್ ಅಪ್ಡೇಟ್ ಒಂದು ಸಿಗ್ತಾ ಇದೆ. ಅಕ್ರಮ ಮನೆಗಳ ತೆರವು ಪ್ರಕರಣಕ್ಕೆ ರಾಜಕೀಯ ತಿರುವನ್ನ ಪಡೆದುಕೊಂಡಿದೆ. ಯಲಹಂಕ ಕೋಗಿಲು ಲೇಔಟ್ನಲ್ಲಿ ಒತ್ತುವರಿ ತೆರವು ಕೇಸ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇದೀಗ ಅಕ್ರಮ ಮನೆಗಳ ತೆರವು ಪ್ರಕರಣಕ್ಕೆ ರಾಜಕೀಯ ತಿರುವನ್ನ ಪಡೆದುಕೊಂಡಿದೆ. ರಾಜಕೀಯ ತಿರುವು ಬಳಿಕ ಮನೆ ನೀಡಲು ಸರ್ಕಾರ ಇದೀಗ ಪ್ಲಾನ್ ಮಾಡಿದೆ. ಕೋಗಿಲು ಲೇಔಟ್ ನಿರಾಶ್ರಿತರಿಗೆ ಮನೆ ಕೊಡೋದಾದ್ರೆ ನಮಗೂ ಕೊಡಿ, ರಾಜಕಾಲುವೆ ಒತ್ತುವರಿ ತೆರವು ಮೇಲೆ ಮನೆಯನ್ನ ಕಳೆದುಕೊಂಡವರ ಆಗ್ರಹ ಇದಾಗಿದೆ. ನಮಗೂ ಕೂಡ ಪರ್ಯಾಯ ವ್ಯವಸ್ಥೆ ಕಲ್ಪಿಸಿಕೊಡಿ ಎಂದು ಆಗ್ರಹವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಯಲಹಂಕದ ಕೋಗಿಲು ಲೇಔಟ್ನಲ್ಲಿ ಕಸ ವಿಲೇವಾರಿ ಘಟಕಕ್ಕಾಗಿ ಸರ್ಕಾರಿ ಜಾಗದಲ್ಲಿ ಅಕ್ರಮವಾಗಿ ನಿರ್ಮಿಸಿದಂತಹ ಸುಮಾರು ನೂರ ಎಂಬತ್ತಕ್ಕೂ ಹೆಚ್ಚು ಶೆಡ್ ಮತ್ತು ಮನೆಗಳನ್ನ ಇದೀಗ ಬಿಬಿಎಂಪಿ ಅಧಿಕಾರಿಗಳು ತೆರವುಗೊಳಿಸಿದ್ದಾರೆ. ಈ ತೆರವು ಕಾರ್ಯಾಚರಣೆ ರಾಜಕೀಯ ವಿವಾದವನ್ನ ಪಡೆದುಕೊಂಡಿದೆ. ಹಾಗಾಗಿ ಕೇರಳ ಸಿಎಂ ಪಿಣರಾಯಿ ವಿಜಯನ್ ಕೂಡ ಬುಲ್ಡೋಸರ್ ರಾಜ್ ಎಂದು ಟೀಕಿಸಿದ್ದಾರೆ. ಹಾಗಾಗಿ ಇದಕ್ಕೆ ತಿರುಗೇಟನ್ನು ನೀಡಿದಂತಹ ಕರ್ನಾಟಕ ಸಿಎಂ ಸಿದ್ದರಾಮಯ್ಯ ಮತ್ತು ಡಿಸಿಎಂ ಡಿಕೆ ಶಿವಕುಮಾರ್ ಇದು ಕಾನೂನು ಪ್ರಕಾರ ನಡೆದಂತಹ ತೆರವು ಕಾರ್ಯಾಚರಣೆ ಎಂದು ಹೇಳಿ ಅರ್ಹರಿಗೆ ಪುನರ್ವಸತಿ ಕಲ್ಪಿಸುವುದಾಗಿ ಭರವಸೆಯನ್ನು ನೀಡಿದ್ದಾರೆ. ಆದರೆ ಈ ಒಂದು ಪ್ರಕರಣದಲ್ಲಿ ಹಲವು ಕುಟುಂಬಗಳು ಬೀದಿಗೆ ಬಿದ್ದಿದ್ದು ಇದೀಗ ರಾಷ್ಟ್ರ ಮಟ್ಟದ ಚರ್ಚೆಯಾಗಿದೆ. ಕೋಗಿಲು ಲೇಔಟ್ನಲ್ಲಿ ಅಕ್ರಮ ಮನೆಗಳ ತೆರವು ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಕ್ರಮ ವಾಸದ ಬಗ್ಗೆ ವರದಿಯನ್ನ ನೀಡಲಿರುವ ವಸತಿ ಇಲಾಖೆ. ವಸತಿ ಇಲಾಖೆಯಿಂದ ಸಿಎಂಗೆ ಸಲ್ಲಿಕೆಯಾಗಲಿದೆ ವರದಿ. ಸ್ಥಳೀಯ ದಾಖಲಾತಿ ಪರಿಶೀಲಿಸಿ ಇದೀಗ ಬೇರೆ ಕಡೆ ಮನೆ ಕೊಡಿಸೋದಾಗಿ ಕೂಡ ಒಂದಷ್ಟು ಮಾತುಗಳಿದೆ. ಆದ್ರೆ ಸ್ಥಳೀಯರಿಗಷ್ಟೇ ವಸತಿನ ಹಾಗಿದ್ರೆ ಕೇರಳದವರಿಗೆ ಗೇಟ್ ಪಾಸ್ ಅನ್ನ ಕೊಡುತ್ತಾ ಹಾಗಿದ್ರೆ ಸರ್ಕಾರ.
ಘನತ್ಯಾಜ್ಯ ವಿಲೇವಾರಿ ಘಟಕ ಸ್ಥಾಪಿಸಲು ಗುರುತಿಸಿದಂತಹ ಈ ಒಂದು ಸರ್ಕಾರಿ ಜಾಗದಲ್ಲಿ ಅಕ್ರಮವಾಗಿ ಶೆಡ್ಗಳು ಮತ್ತು ಮನೆಗಳನ್ನು ನಿರ್ಮಿಸಲಾಗಿತ್ತು. ಆದರೆ ಇದೀಗ ನೂರ ಐವತ್ತು ಹೆಚ್ಚು ಮನೆಗಳನ್ನ ಇದೀಗ ಧ್ವಂಸಗೊಳಿಸಲಾಗಿದೆ. ಕಂದಾಯ ಇಲಾಖೆ ಅಧಿಕಾರಿಗಳು ಬುಲ್ಡೋಸರ್ ಅನ್ನು ಬಳಸಿ ತೆರವು ಕಾರ್ಯಾಚರಣೆ ನಡೆಸಿದ್ದಾರೆ. ಕೋಗಿಲು ಲೇಔಟ್ನಲ್ಲಿರುವಂತಹ ಅಕ್ರಮ ಮನೆಗಳ ತೆರವು ಇದಾಗಿದೆ. ಸ್ಥಳೀಯ ದಾಖಲಾತಿ ಪರಿಶೀಲಿಸಿ ಬೇರೆ ಕಡೆ ಮನೆ ಕೊಡಿಸೋದಾಗಿ ಕೂಡ ಒಂದು ಭರವಸೆ ನೀಡಿದ್ದಾರೆ. ಆದ್ರೆ ಸ್ಥಳೀಯರಿಗಷ್ಟೇ ವಸತಿನ ಹಾಗಿದ್ರೆ ಮತ್ತೆ ಕೇರಳದವರಿಗೆ ಹಾಗಿದ್ರೆ ಗೇಟ್ ಪಾಸ್ ಕೊಡುತ್ತಾ ಹಾಗಿದ್ರೆ? ಅಕ್ರಮ ವಾಸದ ಬಗ್ಗೆ ವರದಿ ನೀಡಲಿರುವಂತಹ ವಸತಿ ಇಲಾಖೆ ಇದೀಗ ವಸತಿ ಇಲಾಖೆಯಿಂದ ಸಿಎಂಗೆ ಈ ಒಂದು ವರದಿ ಕೂಡ ಸಲ್ಲಿಕೆಯಾಗಿದೆ. ಆದ್ರೆ ಸ್ಥಳೀಯ ದಾಖಲಾತಿ ಪರಿಶೀಲಿಸಿ ಬೇರೆ ಕಡೆ ಕರ್ನಾಟಕದವರಿಗೆ ಮನೆಯನ್ನು ಕೊಡ್ತಾರಾ ಅಥವಾ ಇಲ್ಲಿರುವಂತಹ ಕರ್ನಾಟಕದವರಿಗೆ ಮಾತ್ರ ಇಲ್ಲಿರುವಂತಹ ಸ್ಥಳೀಯರಿಗಷ್ಟೇ ವಸತಿನ ಹಾಗಿದ್ರೆ, ಇಲ್ಲದಿದ್ರೆ ಕೇರಳದವರಿಗೆ ಕೂಡ ಮನೆ ಕೊಡ್ತಾರಾ, ಇಲ್ಲಾಂದ್ರೆ ಗೇಟ್ ಪಾಸ್ ಅನ್ನು ಕೊಡ್ತಾರಾ ಎಂಬ ಇದೀಗ ಪ್ರಶ್ನೆ ಕೂಡ ಇದೀಗ ಮೂಡ್ತಾ ಇದೆ. ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಬ್ರೇಕಿಂಗ್ ಅಪ್ಡೇಟ್ಸ್ ಕೂಡ ಇದೆ. ಕೋಗಿಲೆ ಲೇಔಟ್ನಲ್ಲಿ ನೆಲಸಮವಾಗಿರುವಂತಹ ನೂರ ಎಂಬತ್ತು ಮನೆಗಳ ಸರ್ವೆ ಕಾರ್ಯ ರಾಜೀವ್ ಗಾಂಧಿ ವಸತಿ ನಿಗಮದ ಅಧಿಕಾರಿಗಳಿಂದ ಸರ್ವೆ ಕಾರ್ಯ, ನಿವಾಸಿಗಳ ಫೋಟೋವನ್ನ ತೆಗೆದುಕೊಳ್ತಿರುವಂತಹ ಅಧಿಕಾರಿಗಳು. ಎಸ್ ಕೋಗಿಲೆ ಲೇಔಟ್ನಲ್ಲಿ ನೆಲಸಮವಾಗಿರುವಂತಹ ನೂರ ಎಂಬತ್ತು ಮನೆಗಳ ಸರ್ವೆ ಕಾರ್ಯ ಹಾಗೂ ರಾಜೀವ್ ಗಾಂಧಿ ವಸತಿ ನಿಗಮದ ಅಧಿಕಾರಿಗಳಿಂದ ಸರ್ವೆ ಕಾರ್ಯ ಇದಾಗಿದೆ. ಇನ್ನು ನಿವಾಸಿಗಳ ಫೋಟೋವನ್ನ ತೆಗೆದುಕೊಳ್ತಿರುವಂತಹ ಅಧಿಕಾರಿಗಳು ತೆರವು ಮಾಡಿರುವಂತಹ ಮನೆಗಳ ಮುಂದೆ ನಿಲ್ಲಿಸಿ ಫೋಟೋಗಳನ್ನು ಕೂಡ ಕ್ಲಿಕ್ಕಿಸಿಕೊಳ್ತಾ ಇದ್ದಾರೆ. ಘನತ್ಯಾಜ್ಯ ವಿಲೇವಾರಿ ಘಟಕ ಸ್ಥಾಪಿಸಲು ಗುರುತಿಸಿದಂತಹ ಸರ್ಕಾರಿ ಜಾಗದಲ್ಲಿ ಅಕ್ರಮವಾಗಿ ಶೆಡ್ಗಳು ಹಾಗೂ ಮನೆಯನ್ನು ನಿರ್ಮಿಸಲಾಗಿತ್ತು. ಸೊ ಆದ್ರೆ ಇದೀಗ ಅಧಿಕಾರಿಗಳು ಬುಲ್ಡೋಸರ್ ಅನ್ನು ಬಳಸಿ ತೆರವು ಕಾರ್ಯಾಚರಣೆಯನ್ನು ಕೂಡ ನಡೆಸಿದ್ದಾರೆ. ಇದರ ಪರಿಣಾಮ ನೂರ ಐವತ್ತಕ್ಕೂ ಹೆಚ್ಚು ಶೆಡ್ಗಳು ಮತ್ತು ಮನೆಗಳು ನೆಲಸಮಗೊಂಡು ಸುಮಾರು ಎಂಬತ್ತು ಕೋಟಿಗೂ ಮೌಲ್ಯದ ಸರ್ಕಾರಿ ಆಸ್ತಿ ಇದೀಗ ವಶಕ್ಕೆ ಪಡೆಯಲಾಗಿದೆ. ಇನ್ನು ರಾಜಕೀಯ ತಿರುವನ್ನು ಪಡೆದುಕೊಂಡಿದೆ ಈ ಒಂದು ಇಶ್ಯೂ ಏನಿದೆ, ಕೇರಳ ಮುಖ್ಯಮಂತ್ರಿ ಪಿನರಾಯಿ ವಿಜಯನ್ ಅವರು ಕೂಡ ಇದನ್ನ ಬುಲ್ಡೋಸರ್ ಸಂಸ್ಕೃತಿ ಎಂದು ಟೀಕಿಸಿದ್ದಾರೆ ಹಾಗೂ ಸರ್ಕಾರದ ಪ್ರತ್ಯುತ್ತರನ ಕೂಡ ನೀಡಲಾಯಿತು. ಸಿಎಂ ಸಿದ್ದರಾಮಯ್ಯ ಮತ್ತು ಡಿಸಿಎಂ ಡಿಕೆ ಶಿವಕುಮಾರ್ ಅವರು ತೆರವು ಕ್ರಮವನ್ನ ಸಮರ್ಥಿಸಿಕೊಂಡಿದ್ದು ಕಾನೂನು ಪ್ರಕಾರ ನಡೆದಂತಹ ಕಾರ್ಯಾಚರಣೆ ಎಂದು ತಿಳಿಸಿದ್ದಾರೆ. ಅಲ್ಲದೆ ಅರ್ಹ ನಿರಾಶ್ರಿತರಿಗೆ ಪುನರ್ವಸತಿಯನ್ನ ಕಲ್ಪಿಸುವುದಾಗಿ ಭರವಸೆಯನ್ನ ಕೂಡ ನೀಡಿದ್ದಾರೆ. ಆದರೆ ಇದೀಗ ಇದು ರಾಜಕೀಯವನ್ನ ಪಡೆದುಕೊಂಡು ವಿವಾದಕ್ಕೆ ಕಾರಣವಾಗಿದೆ.
ತೆರವುಗೊಂಡವರಲ್ಲಿ ಕೇರಳದ ಕಾರ್ಮಿಕರು ಕೂಡ ಸೇರಿದ್ದಾರೆ. ಹಾಗಾಗಿ ಅವರಿಗೂ ಕೂಡ ಇಲ್ಲಿ ಮನೆಯನ್ನು ನಿರ್ಮಿಸಿ ಕೊಡೋದಕ್ಕೆ ಆಗುತ್ತಾ ಇಲ್ವಾ, ಅವರಿಗೂ ಕೂಡ ಗೇಟ್ ಪಾಸ್ ಸಿಗುತ್ತಾ ಎಂಬ ಪ್ರಶ್ನೆ ಇದೀಗ ಉದ್ಭವವಾಗಿದೆ. ಇನ್ನು ಎಕ್ಸ್ ಖಾತೆಯಲ್ಲಿ ಪೋಸ್ಟ್ ಮಾಡಿರುವಂತಹ ಕೇರಳ ಸಿಎಂ ಪಿಣರಾಯಿ ವಿಜಯನ್ ಅವರು ಕೂಡ ಉತ್ತರ ಪ್ರದೇಶ ರೀತಿ ಕರ್ನಾಟಕ ಕೂಡ ಬುಲ್ಡೋಸರ್ ನ್ಯಾಯ ಅನುಸರಿಸ್ತಾ ಇದೆ. ಇನ್ನು ಉತ್ತರ ಭಾರತದಲ್ಲಿ ಹಿಂದೆ ಅಲ್ಪಸಂಖ್ಯಾತರನ್ನು ಗುರಿಯಾಗಿಸಿಕೊಂಡು ನಡೆಯುತ್ತಿರುವಂತಹ ದಾಳಿಯನ್ನು ನಡೆಸ್ತಾ ಇತ್ತು. ಆದ್ರೆ ಇದೀಗ ರಾಜಕೀಯ ದಾಳಿ ಇದೀಗ ದಕ್ಷಿಣಕ್ಕೂ ಕೂಡ ಬಂದಿದೆ. ಈ ಘಟನೆಯ ಬಿಂಬಿಸುತ್ತಾ ಕೇರಳ ಸಿಎಂ ಎಕ್ಸ್ ಖಾತೆಯಲ್ಲಿ ಪೋಸ್ಟ್ ಅನ್ನ ಮಾಡಿದ್ದಾರೆ. ಇದರ ಬೆನ್ನಲ್ಲೇ ಕೇರಳದ ಸಂಸದ ಎ ಎ ರಹೀಂ ಅವರು ಕೂಡ ಕೋಗಿಲು ಲೇಔಟ್ಗೆ ಭೇಟಿ ನೀಡಿ ಪರಿಶೀಲಿಸಿದ್ರು. ಇನ್ನು ಸಂಸದರ ಜೊತೆ ಮಾತನಾಡಿ ಸಂತ್ರಸ್ತರ ಅವರ ಒಂದು ಅಳಲನ್ನು ಕೂಡ ತೋಡ್ಕೊಂಡಿದ್ದಾರೆ. ಹಾಗೂ ಇದಕ್ಕೆ ಸಿಎಂ ಸಿದ್ದರಾಮಯ್ಯ ಕೂಡ ಪ್ರತಿಕ್ರಿಯಿಸಿ, ವಾಸ ಮಾಡೋಕೆ ಯೋಗ್ಯವಾದ ಸ್ಥಳ ಅದಲ್ಲ, ಆದ್ರೆ ಮಾನವೀಯತೆ ದೃಷ್ಟಿಯಿಂದ ಬೇರೆ ಕಡೆ ವ್ಯವಸ್ಥೆಯನ್ನ ಮಾಡ್ತೇವೆ ಅಂದಿದ್ರು. ಇನ್ನು ಡಿಸಿಎಂ ಡಿ ಕೆ ಶಿವಕುಮಾರ್ ಅವರು ಕೂಡ ಉತ್ತರ ಕೊಟ್ಟು ಅದಕ್ಕೆ ವೇಸ್ಟ್ ಡಂಪ್ ಅನ್ನ ಮಾಡಲು ಮೀಸಲಿಟ್ಟಂತಹ ಜಾಗ ಅದು, ಅಲ್ಲಿ ವಸತಿ ಮಾಡೋದು ಸರಿಯಲ್ಲ, ಹಾಗಾಗಿ ನಮ್ಮ ನಾಯಕರು ಕೇರಳದವರಿಗೆ ಮಾಹಿತಿಯನ್ನ ಕೊಟ್ಟಿದ್ದೇವೆ ಎಂದು ಪಿಣರಾಯಿ ರಾಜಕೀಯ ಮಾಡ್ತಿದ್ದಾರೆ ಅಷ್ಟೇ, ಯಾರು ಕೂಡ ತಲೆ ಕೆಡಿಸ್ಕೋಬೇಡಿ ಅಂತ ಡಿಸಿಎಂ ಡಿ ಕೆ ಶಿವಕುಮಾರ್ ಅವರು ಕೂಡ ರಿಯಾಕ್ಟ್ ಮಾಡಿದ್ದಾರೆ. ಒಂದ್ ಕಡೆ ಕರ್ನಾಟಕಕ್ಕೆ ನಿರ್ಧಾರಕ್ಕೆ ಎಂಟ್ರಿ ಆದಂತಹ ಕೇರಳ ಸಿಎಂ, ಇದೀಗ ಮತ್ತೊಂದು ಕಡೆ ಕೆಸಿಬಿ ಕರ್ನಾಟಕದ ಆಡಳಿತದಲ್ಲಿ ಹಸ್ತಕ್ಷೇಪ ಉಂಟಾಗಿದೆ. ಒತ್ತುವರಿ ಸಮರ್ಥಿಸಿಕೊಂಡಂತಹ ಕರ್ನಾಟಕ ಸರ್ಕಾರ, ಕೇರಳ ಸಿಎಂ ಕೂಡ ಕೌಂಟರ್ ಕೊಟ್ಟಿದ್ದಂತಹ ಸಿಎಂ ಹಾಗೂ ಡಿಸಿಎಂ. ಯಲಹಂಕದ ಕೋಗಿಲು ಲೇಔಟ್ನಲ್ಲಿದ್ದಂತಹ ಈ ಒಂದು ವಿಚಾರ ಇದೀಗ ರಾಜಕೀಯ ತಿರುವನ್ನು ಪಡೆದುಕೊಂಡಿದೆ. ಅಕ್ರಮ ಮನೆಗಳ ತೆರವು ಇಕ್ಕಟ್ಟಿನಲ್ಲಿ ಇದೀಗ ರಾಜ್ಯ ಹಾಗೂ ಕೇರಳ ಸರ್ಕಾರ ವಿರುದ್ಧ ಇದೀಗ ಒಂದಷ್ಟು ಅವರವರ ಮಧ್ಯೆನೇ ಮಾತಿನ ಚಕಮಕಿ ಏರ್ಪಟ್ಟಿದೆ. ಸೊ ಹೈಕಮಾಂಡ್ ಆರ್ಡರ್ಗೆ C M D C M high alert ಆಗಿದ್ದಾರೆ. ಅಕ್ರಮ ನಿವಾಸಿಗಳಿಗೆ ಸೂಕ್ತವಾದಂತಹ ಆ ಒಂದು ಪ್ರದೇಶ ಏನಿದೆ ವಾಸಿಸಲು ಅವಕಾಶ ಮಾಡಿಕೊಡಬೇಕು ಅಂತ. ಇನ್ನು ಇದೇ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಇಂದು ಸಂಜೆ ಐದಕ್ಕೆ ಸಿಎಂ ನೇತೃತ್ವದಲ್ಲಿ ಸಭೆಯನ್ನು ಕೂಡ ಆಯೋಜಿಸಲಾಗಿದೆ. ನಿರಾಶ್ರಿತರಿಗೆ ಪರ್ಯಾಯ ವ್ಯವಸ್ಥೆ ಕಲ್ಪಿಸುವ ಬಗ್ಗೆ ನಿರ್ಧಾರ ಮಾಡುವಂತಹ ಎಲ್ಲಾ ಸಾಧ್ಯತೆಗಳಿದೆ.
ನಾನು ಆಗ್ಲೇ ಹೇಳಿದಾಗೆ ಈ ಒಂದು ವಿಚಾರ ಏನಿದೆ, ಕೋಗಿಲು ಲೇಔಟ್ನಲ್ಲಿ ಕಸ ವಿಲೇವಾರಿ ಘಟಕಕ್ಕಾಗಿ ಸರ್ಕಾರಿ ಜಾಗದಲ್ಲಿ ಅಕ್ರಮವಾಗಿ ನಿರ್ಮಿಸಿದಂತಹ ಶೆಡ್ಗಳು ಅಥವಾ ಮನೆಗಳನ್ನ ಇದೀಗ ಅಧಿಕಾರಿಗಳು ನೆಲಸಮ ಮಾಡಿದ್ದಾರೆ. ಆದ್ರೆ ಇದಕ್ಕೆ ರಿಯಾಕ್ಟ್ ಮಾಡಬೇಕು ಅಂತ ಹೇಳಿ ಕೇರಳ ಸಿಎಂ ಆದಂತಹ ಪಿಣರಾಯಿ ವಿಜಯನ್ ಅವರು ಕೂಡ ಎಕ್ಸ್ ಖಾತೆಯಲ್ಲಿ ರಿಯಾಕ್ಟ್ ಮಾಡಿದ್ರು ಪೋಸ್ಟ್ ಅನ್ನ ಮಾಡುವ ಮೂಲಕ. ಕರ್ನಾಟಕ ಸರ್ಕಾರ ಉತ್ತರ ಪ್ರದೇಶದ ಬುಲ್ಡೋಸರ್ ಸಂಸ್ಕೃತಿಯನ್ನ ಆಚರಿಸ್ತಾ ಇದೆ, ಉತ್ತರದಲ್ಲಿದ್ದಂತಹ ಈ ಒಂದು ಸಂಸ್ಕೃತಿ ಇದೀಗ ದಕ್ಷಿಣಕ್ಕೆ ಕಾಲಿಟ್ಟಿದೆ ಎಂದು ವ್ಯಂಗ್ಯವನ್ನ ಮಾಡುವ ಮೂಲಕ ಎಕ್ಸ್ ನಲ್ಲಿ ಟ್ವೀಟ್ ಅನ್ನ ಮಾಡಿದ್ರು. ಇದಕ್ಕೆ ಪ್ರತ್ಯುತ್ತರವಾಗಿ ಡಿಸಿಎಂ ಹಾಗೂ ಸಿಎಂ ಸಿದ್ದರಾಮಯ್ಯನವರು ರಿಯಾಕ್ಟ್ ಮಾಡಿದ್ದಾರೆ. ಅಲ್ಲಿ ಸೂಕ್ತವಾಗಿ ವಾಸಿಸುವಂತಹ ಸ್ಥಳ ಅಲ್ಲ, ಸೊ ಹಾಗಾಗಿ ಸಿದ್ದರಾಮಯ್ಯನವರು ಕೂಡ ಪ್ರತಿಕ್ರಿಯಿಸಿ ವಾಸ ಮಾಡೋಕೆ ಯೋಗ್ಯವಾದಂತಹ ಸ್ಥಳವನ್ನ ನಾವು ನೀಡ್ತೇವೆ. ಇನ್ನು ಇದೇ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಇಂದು ಸಂಜೆ ಐದು ಗಂಟೆ ಆಸುಪಾಸಿನಲ್ಲಿ ಈ ಒಂದು ವಿಚಾರಗಳ ಬಗ್ಗೆ ಸಭೆಯನ್ನು ಮಾಡುವಂತಹ ಎಲ್ಲ ಅವಕಾಶಗಳಿದೆ ಹಾಗೂ ಆ ಒಂದು ಸಭೆಯಲ್ಲಿ ಇದೇ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತಾಡುವಂತಹ ಎಲ್ಲ ಅವಕಾಶಗಳು ಕೂಡ ಕಲ್ಪಿಸಿದೆ. ಇನ್ನು ಬೈಯಪ್ಪನಹಳ್ಳಿ ಬಳಿ ನಿರಾಶ್ರಿತರಿಗೆ ಮನೆಗಳ ಮಂಜೂರು ಕೂಡ ಸಾಧ್ಯತೆ ಇದೆ. ರಾಜೀವ್ ಗಾಂಧಿ ವಸತಿ ಯೋಜನೆ ಅಡಿಯಲ್ಲಿ ಮನೆ ಇದೀಗ ಮಂಜೂರಾಗಿದೆ. ಈಗಾಗಲೇ ಬೈಯಪ್ಪನಹಳ್ಳಿಯಲ್ಲಿ ಸಾವಿರದ ಇನ್ನೂರು ಜಮೀರ್ ಹೆಗಡೆಗೆ ಮನೆ ರಿಜಿಸ್ಟರ್ ಮಾಡಿಕೊಡುವ ಹೊಣೆ ಎಂದು ಸಿಎಂಗೆ ಮನೆಗಳ ಪಟ್ಟಿ ಹಾಗೂ ಸಂತ್ರಸ್ತರ ಪಟ್ಟಿ ಕೊಡಲಿರುವಂತಹ ಜಮೀರ್. ಓಕೆ, ಈಗಲೇ ಸಾವಿರದ ಇನ್ನೂರು ಮನೆಗಳ ನಿರ್ಮಾಣ ಈ ಒಂದು ಕಾರ್ಯಾಚರಣೆಯಲ್ಲಿ ನೂರ ಎಂಬತ್ತು ಮನೆಗಳನ್ನ ಕೊಡೋದಾಗಿ ಕೂಡ ಇದೀಗ ಸರ್ಕಾರ ತೀರ್ಮಾನಿಸ್ತಾ ಇದೆ. ಸೊ ಮುಂದ್ ಮುಂದೆ ಯಾವ ರೀತಿಯ ಈ ಒಂದು ಕ್ರಮಗಳನ್ನ ತೆಗೆದುಕೊಳ್ತಾರೆ, ಸೊ ಎಷ್ಟು ಮನೆಗಳನ್ನ ನೀಡ್ತಾರೆ ಎಲ್ಲವನ್ನ ಕೂಡ ನಾವು ಕಾದ್ ನೋಡ್ಬೇಕಾಗಿದೆ. ಒಂದು ಕಡೆ ಕರ್ನಾಟಕದ ನಿರ್ಧಾರಕ್ಕೆ ಎಂಟ್ರಿ ಆದಂತಹ ಕೇರಳ ಸಿಎಂ ಪಿಣರಾಯಿ ವಿಜಯನ್, ಮತ್ತೊಂದೆಡೆ ಕೆಸಿಬಿ ಕರ್ನಾಟಕದ ಆಡಳಿತದಲ್ಲಿ ಹಸ್ತಕ್ಷೇಪ ಉಂಟಾಗಿದೆ, ಉಂಟಾಗುವ ಸಾಧ್ಯತೆ ಕೂಡ ಇದೆ. ಇನ್ನು ಇತ್ತ ಒತ್ತುವರಿ ಸಮರ್ಥಿಸಿಕೊಂಡಿದ್ದಂತಹ ಕರ್ನಾಟಕ ಸರ್ಕಾರ ಕೇರಳ ಸಿಎಂ ಕೂಡ ರೀಕೌಂಟರ್ ಅನ್ನು ಕೊಟ್ಟಿದ್ದಂತಹ ಸಿಎಂ ಡಿಸಿಎಂ ಅವರು ವೇಣುಗೋಪಾಲ್ ಎಂಟ್ರಿ ಬೆನ್ನಲ್ಲೇ ಇದೀಗ ಸಿಎಂ ಡಿಸಿಎಂ ಅವರು ಕೂಡ ಫಸ್ಟ್ ರಿಯಾಕ್ಟ್ ಅನ್ನ ಮಾಡಿದ್ದಾರೆ. ಕೇರಳ ವಿಧಾನಸಭೆ ಗೆಲ್ಲೋದಕ್ಕೆ ಕಾಂಗ್ರೆಸ್ ಮಾಡ್ತಿರುವಂತಹ ರಣತಂತ್ರ. ಕೇರಳದಲ್ಲಿ ಎಲೆಕ್ಷನ್ ಹಿನ್ನೆಲೆಯಲ್ಲಿ ಕರ್ನಾಟಕದಲ್ಲಿ ಕಟ್ಟೆಚ್ಚರವನ್ನು ವಹಿಸಲಾಗ್ತಾ ಇದೆ. ಕಂಪ್ಲೀಟ್ ಆಗಿ ಈ ಒಂದು ಯಲಹಂಕದ ಕೋಗಿಲು ಲೇಔಟ್ನಲ್ಲಿ ಈ ಒಂದು ಕಸ ವಿಲೇವಾರಿ ಹಾಗೂ ಈ ಒಂದು ಘಟಕಕ್ಕಾಗಿ ಸರ್ಕಾರಿ ಜಾಗದಲ್ಲಿ ಅಕ್ರಮವಾಗಿ ನಿರ್ಮಿಸಿದಂತಹ ಈ ಒಂದು ಶೆಡ್ಗಳಿರ್ಬೋದು ಅಥವಾ ಈ ಒಂದು ಮನೆಗಳು ಏನಿದೆ ಈಗ ನೆಲಸಮ ಮಾಡಿದ್ದಕ್ಕೆ ಇದೀಗ ರಾಜಕೀಯ ತಿರುವನ್ನ ಪಡೆದುಕೊಂಡು ಸಿಎಂ ಹಾಗೂ ಡಿಸಿಎಂ ಅವರು ರಿಯಾಕ್ಟ್ ಮಾಡಿದ್ದಾರೆ, ರೀಕೌಂಟರ್ ಅನ್ನು ಕೂಡ ಕೊಟ್ಟಿದ್ದಾರೆ.